Raichur ಜಿಲ್ಲೆ ಮಸ್ಕಿ ತಾಲೂಕಿನ ಪಾವನಕಲ್ಲೂರು ಗ್ರಾಮದಲ್ಲಿ ಶ್ರೀ ಶಿವಾನಂದರ ಆಶ್ರಮದ 51ನೇ ಪುಣ್ಯತಿಥಿ ಕಾರ್ಯಕ್ರಮವನ್ನು ಗ್ರಾಮದ ಶ್ರೀ ಶಿವಾನಂದ ಆಶ್ರಮ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಖ್ಯಾತ ಪತ್ರಕರ್ತ, ಚಲನಚಿತ್ರ ನಿರ್ದೇಶಕರಾದ ಎಂ.ಟಿಪ್ಪುವರ್ಧನ್ ಆಯೋಜಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮದ ನಿವೃತ್ತ ಪೊಲೀಸ್ ಅಧಿಕಾರಿ ಶ್ರೀ ಚನ್ನಬಸಪ್ಪ ಕೊಂಡಲ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಭೀಮಣ್ಣ ಕೊಂಡಾಳ, ಮುಖ್ಯ ಅತಿಥಿಗಳಾಗಿ ವಯೋವೃದ್ಧರಾದ ಶ್ರೀ ಶಿವಣ್ಣ ಮಾಸ್ತರರು, ಪ್ರಿನ್ಸಿಪಾಲರಾದ ಶ್ರೀ ಶರಣಪ್ಪ ಚಿಕ್ಕಲ ಪರವಿ, ದಿವ್ಯ ಸಾನ್ನಿಧ್ಯವನ್ನು ಮಾಗಡಿ ತಾಲೂಕು ಗೆಜ್ಜಗರುಗುಪ್ಪಿಯ ಪರಮಪೂಜ್ಯ ಶ್ರೀ ಡಾಕ್ಟರ್ ಶ್ರೀ ಕುಮಾರಸ್ವಾಮಿ ಸ್ವಾಮೀಜಿಯವರು, ಪರಮಪೂಜ್ಯ ಆತ್ಮಾನಂದ ಸ್ವಾಮಿಗಳು ವಾಲ್ಮೀಕಿ ಮಠ, ಪರಮಪೂಜ್ಯ ಶ್ರೀ ನಾಗಾನಂದ ಸ್ವಾಮಿಗಳು ನಾಗಲಾಪುರ ಇವರು ವಹಿಸಿದ್ದರು. ವಿಶೇಷ ಅತಿಥಿಗಳಾಗಿ ನೀರಾವರಿ ಇಲಾಖೆಯ ಶ್ರೀ ಹಾಜ್ ಬಾಬುರವರು, ಪತ್ರಕರ್ತ ಅಮರೇಶ್ ಬಿ ಕಲ್ಲೂರ್, ಸಂಪಾದಕ ನಿಸಾರುದ್ದೀನ್ ಶೇಖ್ ಅವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಸ್ವಾಗತವನ್ನು ಶಿಕ್ಷಕಿ ಬಸಮ್ಮ ಲಿಂಗಮ್ಮ ಮೆದಕಿನಹಾಳ ನೆರವೇರಿಸಿದರು. ಶ್ರೀಮತಿ ರೋಹಿಣಿ ಕೆರೂರು ಅವರು ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಗ್ರಾಮದ ನಾಗಪ್ಪ ಹಡಪದ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಮಹಿಳಾ ಕಾರ್ಯದರ್ಶಿಗಳಾದ ಶ್ರೀಮತಿ ಲಕ್ಷ್ಮೀ ಕೆ ಭೀಮಪ್ಪ ಕೊಂಡಾಳ್, ಶ್ರೀಮತಿ ಸಿರಿದೇವಿ ನಾಗಾರೆಡ್ಡಿ, ಶ್ರೀಮತಿ ಶಾಂತಮ್ಮ, ಶ್ರೀಮತಿ ಗೌರಮ್ಮ, ಶ್ರೀಮತಿ ಈರಮ್ಮ, ಶ್ರೀಮತಿ ಮಧುಶ್ರೀ, ಖಜಾಂಚಿ ವೆಂಕಟೇಶ್ ಕೊಂಡಾಳ, ಕಾರ್ಯದರ್ಶಿ ನಾಗಾರೆಡ್ಡಿ, ಗೋಪಾಲ್ ಇನ್ನಿತರರು ಹಾಜರಿದ್ದರು. Bureau report Sridhar Hegde.